ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನಿಮಗೆ ಹೇಳಿದ್ದೆ ಅಲ್ವಾ ಬೇಸಿಕ್ಕಿಂದ ತೋರಿಸ್ಕೊಡ್ತೀನಿ ಅಂತ. ಅವತ್ತು ಎಮ್ ಮಾಡೋದು ತೋರಿಸ್ದೆ, ನಿಮ್ಗೆ ಅರ್ಥ ಆಗಿಲ್ಲ. ಅದು ಒಂದೇ ಕಲರು ದಾರ ಬಟ್ಟೆ ಎಲ್ಲ ಒಂದೇ ಕಲರ್ ಇರೋದ್ರಿಂದ ನಿಮಗೆ ಅದು ಗೊತ್ತಾಗಿಲ್ಲ. ಈಗ ನಾನು ಕಾಂಟ್ರಾಸ್ಟ್ ಕಲರಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದು ಬ್ಲೌಸು ಅಂತ ಇಟ್ಕೊಳ್ಳಿ. ಬ್ಲೌಸು ತೋಳು ಹೊಲ್ದಿದ್ದೀನಿ, ಸೊಂಟ ಕತ್ತು ಅಂತ ತಿಳ್ಕೊಳ್ಳಿ. ಈ ಥರ ಹಿಂಗೆ ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದೀನಿ. ಈಗ ಇದಕ್ಕೆ ರೆಡ್ ದಾರ ಹಾಕೋತೀನಿ ನೋಡಿ. ಈಗ ನಾವು ಹೆಂಗೆ ಮಾಡಬೇಕು ಅಂದರೆ, ದಾರ ವೇಸ್ಟ್ ಆಗಬಾರ್ದು ಅಂದರೆ ಆ ತೋಳು ಇರುತ್ತಲ್ವ, ತೋಳಲ್ಲಿ ಹಿಂಗೆ ಅಳತೆ ತೊಗೊಳ್ಳಿ. ಹಿಂಗೆ ಅಳತೆ ತೊಗೊಂಡು ಇಷ್ಟು ದಾರ ಬಿಟ್ಕೊಳ್ಳಿ ಸಾಕು. ಇಷ್ಟು ದಾರ ಬಿಟ್ಕೊಂಡ್ರೆ ಎಕ್ಸ್ಟ್ರಾ ಇದನ್ನು ಎರಡು ಎಳೆ ಮಾಡ್ಕೊಳ್ಳಿ. ಇದನ್ನು ಎರಡು ಎಳೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಸೂಜಿಗೆ ಪೋಣಿಸ್ಕೋಬೇಕು ನೋಡಿ. ಈ ಥರ ಸಣ್ಣ ಸೂಜಿ ತೊಗೋಬೇಕು, ಎಮ್ ಸೂಜಿ, ಎಮ್ಮಿಂಗಿಂದು ದಪ್ಪು ತಗೋಬಾರ್ದು. ಬಟ್ಟೆ ಏನಾಗುತ್ತೆ, ತೂತಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಎಮ್ಮಿಂಗ್ ಸೂಜಿನೇ ಸಿಗುತ್ತೆ ಬೇರೆ. ಇಲ್ಲಿ ನೋಡಿ, ಈ ಥರ ಹಿಂಗೆ ಹಾಕಿ ಎರಡು ಎಳೆಯಲ್ಲಿ ಪೋಣಿಸ್ಕೋಬೇಕು. ಹಿಂಗೆ ಹಿಂಗೆ ಎರಡು ಎಳೆನೂ ಹೊರಗೆ ಬರಬೇಕಿದು. ಹಿಂಗೆ ನೋಡಿ, ಸೂಜಿ ಒಳಗಡೆ ಹಿಂಗೆ ಬಂದಿದೆ. ಸೂಜಿ ಕಣ್ಣಲ್ಲಿ ಹಿಂಗೆ ಹಿಂಗೆ ಎರಡು ಎಳೆನೂ ಪೋಣಿಸ್ಕೊಂಡು ಇದನ್ನು ಗಂಟು ಹಾಕೋಬೇಕು. ಒಂದು 2-3 ಗಂಟು ಹಾಕ್ಕೊಂಡು, ಒಂದು 2 ಗಂಟೆ ಹಾಕ್ಕೊಂಡ್ರೆ ಸಾಕು. ದಾರ ಸಣ್ಣ ಅಲ್ವಾ, ಹಾಗಾಗಿ ಒಂದು ಗಂಟೆಗೆ ಸೂಜಿ ಹೊರಗೆ ಬಂದ್ಬಿಡ್ತದೆ ಒಳಗಡೆಯಿಂದ. ಅದಕ್ಕೆ ಒಂದು 2 ಗಂಟೆ ಹಾಕ್ಕೊಂಡು ನೋಡಿ, ಇದನ್ನು ತಗೊಂಡು ಇದನ್ನು ನಾವೇನು ಮಾಡಬೇಕು ಅಂದರೆ, ಈ ಥರ ಇಲ್ಲಿಂದ ಇಲ್ಲಿ ನೋಡಿ, ಒಳಗಡೆ ಬಟ್ಟೆ ಒಂದು ಸ್ವಲ್ಪ ತೊಗೋಬೇಕಿದ. ಇಲ್ಲಿ ನೋಡಿ, ಈ ಥರ ಹಿಂಗೆ ಒಳಗಡೆ ಬಟ್ಟೆ ಒಂಚೂರು ಎತ್ಕೊಂಡು ಆಮೇಲೆ ಈ ಮೇಲ್ಗಡೆ ಬಟ್ಟೆ ಸ್ವಲ್ಪ ತೊಗೋಬೇಕು ಈ ಥರ ಹಿಂಗೆ. ಇಲ್ಲಿ ನೋಡಿ, ಒಂದು 2 ಸೆಂಟಿಮೀಟ್ರು ಈ ಥರ ದೂರ ದೂರಕ್ಕೆ ಹಿಂಗೆ ನೋಡಿ, ಮೇಲ್ಗಡೆ ಬಟ್ಟೆ ಒಳಗಡೆ ಬಟ್ಟೆ ಎರಡೂ ಬರಬೇಕು ಸೂಜಿ ಮೇಲೆ. ಈ ಥರ ಕಾಣಿಸ್ತಾ ಇದೆಯಾ ನಿಮಗೆ? ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಈ ಥರ ಹೀಗೆ ಒಂದೇ ಸಲ ಹಿಂಗೆ ಒಳಗಡೆ ಒಂಚೂರು ಬರುತ್ತಲ್ವ, ಅದೇ ಅಷ್ಟೇ ಮೇಲ್ಗಡೆ ಅದನ್ನು ಎತ್ಕೋಬೇಕು ಹಿಂಗೆ. ಹಿಂಗೆ ನೋಡಿ, ನಾವು ಅಡೀಲಿ ಎಷ್ಟು ತೊಗೊಂಡಿರ್ತೀವಿ ಅಡಿ ಬಟ್ಟೆನ ಅಷ್ಟೇ ಮೇಲ್ಗಡೆ ಬಟ್ಟೆನ ತೊಗೋಬೇಕು ಈ ಥರ. ಈ ಥರ ಹಿಂಗೆ ತೊಗೊಂಡಾಗ ಇಲ್ಲಿ ನೋಡಿ, ಈ ಥರ ಹಿಂಗೆ ಬರುತ್ತಿದು. ಇಲ್ಲಿ ನೋಡಿ ಹಿಂಗೆ ಕಾಣಿಸ್ತಾ ಇದೆ ಅಂತ. ಈ ಥರ ಎಮ್ ಮಾಡೋದು. ಎಮ್ಮಿಂಗ್ ಕಲಿಬೇಕಲ್ವ ನೀವು. ಬಟ್ಟೆ ಹೊಲ್ದಾದ್ಮೇಲೆ ಎಮ್ಮಿಂಗ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಏನು ಮಾಡ್ತೀರಾ ನೋಡಿ. ಈ ಥರ ಹಿಂಗೆ ಸಣ್ಣ ಸಣ್ಣಗೆ ಬಟ್ಟೆ ಎತ್ಕೊಂಡು ಹೊಲ್ಕೋಬೇಕು.
ನೋಡಿ, ಲೂಸ್ ಬಿಟ್ಕೊಂಡೇ ಹೊಲಿಬೇಕು. ತುಂಬ ನೀವು ಟೈಟಾಗಿ ಎಳ್ಕೊಂಡ್ರೆ ನೋಡಿ ಈ ಥರ ರಿಂಕಲ್ಸ್ ಬಂದಂಗೆ ಬರುತ್ತೆ ಹಿಂಗೆ ಹಿಂಗೆ. ಅದಕ್ಕೆ ಏನು ಮಾಡಬೇಕು, ನಾವು ಲೂಸಾಗಿ ಹೊಲ್ಕೋಬೇಕು. ಅದು ಏನಾದ್ರು ಒಂದು ಸಲ ಎಮ್ ಮಾಡುವಾಗ ನಿಮಗೆ ಟೈಟಾಗಿ ಎಳ್ಕೊಂಡಿದ್ರು ಇಲ್ಲಿ ನೋಡಿ ಹಿಂಗೆ ಮಾಡಿಬಿಟ್ಟು ಹಿಂಗೆ ಉಗ್ರಲ್ಲಿ ಹಿಂಗೆ ಮಾಡಿದ್ರೆ ಕರೆಕ್ಟಾಗಿ ಬರುತ್ತದು. ಹಿಂಗೆ ಬರುತ್ತಲ್ವ. ಹಿಂಗೆ ಲಾಸ್ಟಲ್ಲಿ ಹೊಲ್ಕೊಂಬಂದಾಗ ಬಂದಾಗ ಇನ್ನೊಂದು 2-3 ಸೂಜಿ ಹೊಲಿಬೇಕು ಅಂದಾಗ ನೋಡಿ ಹಿಂಗೆ ಹಾಕ್ಬಿಟ್ಟು ಈ ದಾರದೊಳಗಡೆ ಸೂಜಿ ಹಾಕಿ ಹಿಂಗೆ ಹೊಲ್ಕೊಂಡ್ರೆ ನಾಟ್ ಹಾಕ್ಕೊಳ್ಳುತ್ತೆ, ಅದು ಬಿಚ್ಕೊಳ್ಳಲ್ಲ ದಾರ. ಇಲ್ಲಿ ನೋಡಿ ಈ ಥರ ಹಿಂಗೆ ಹಾಕ್ಬಿಟ್ಟು ಈ ಸೂಜಿ ದಾರ ಹಿಂದ್ಗಡೆ ದಾರ ಇರುತ್ತಲ್ಲ ಆ ರಿಂಗ್ ಒಳಗಡೆ ಹೋಗಿ ಹಿಂಗೆ ಹಾಕ್ಕೊಂಡ್ರೆ ನೋಡಿ ನಾಟಾಗುತ್ತೆ ಇದು. ಹಿಂಗೆ ಈ ಥರ ಒಂದು 2 ಸಲ 3 ಸಲ ಹಾಕ್ಬಿಟ್ರೆ ಅದು ಏಮೋ ಬಿಚ್ಕೊಳ್ಳಲ್ಲ ದಾರ. ಈಗಿಲ್ಲ ಅಂದರೆ ನಾವು ಕಟ್ ಮಾಡಿದಾಗ ಏನಾಗುತ್ತೆ, ಅದು ಬಿಚ್ಕೊಳ್ಳುತ್ತೆ ನೋಡಿ. ಈಗ ಎಂಡಾಯ್ತಲ್ವ, ಇದಕ್ಕೆ ಕತ್ರಿಲಿ ಕಟ್ ಮಾಡ್ಕೋಬೇಕು ಇದನ್ನು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ನೋಡಿ, ಕಾಣಿಸೋದಿಲ್ಲ ಅಷ್ಟು ಸಣ್ಣಕ್ಕೆ. ಅದು ನಿಮಗೆ ಇದು ಅದೇ ಕಲರ್ದು ಬಟ್ಟೆ ಆದರೆ ನಿಮ್ಗೆ ಇಷ್ಟು ಎದ್ದು ಕಾಣಿಸಲ್ಲ. ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಕಾಂಟ್ರಾಸ್ಟ್ ಕಲರ್ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಇದು ಇಷ್ಟಿಷ್ಟು ಇಷ್ಟಿಷ್ಟಾರು ಕಾಣಿಸ್ತಾ ಇದೆ. ಇಲ್ಲಾಂದರೆ ಇಷ್ಟು ಕಾಣಿಸಲ್ಲ, ಅದು ಒಂದೇ ಕಲರ್ ಬಟ್ಟೆ ಹಾಕ್ಕೊಂಡಾಗ ಕಾಣಿಸಲ್ಲ. ಈಗ ಉಕ್ಸು ದಾರ ಹಾಕ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಉಕ್ಸ್ ಹಾಕ್ತೀನಿ ನಾನು. ಈಗ ಒಂದು ಬ್ಲೌಸ್ ಹೊಲಿದ್ರೆ 5-6 ಉಕ್ಸ್ ಹಾಕಬೇಕು. 5 ಹಾಕಿದ್ರೆ ಏನು ಮಾಡಬೇಕು, ಮಧ್ಯ ಫಸ್ಟು ಹಿಂಗೆ ಮಡಿಸ್ಕೊಂಡು ಹಿಂಗೆ ನೋಡಿ ಒಂದು ಮಾರ್ಕ್ ಮಾಡ್ಕೋಬೇಕು ಹಿಂಗೆ ಮಡಿಸಿ. ಆಮೇಲೆ ಮತ್ತೆ ಅದ್ರ ಮಧ್ಯದಿಂದ ಹಿಂಗೆ ಹಿಡ್ಕೊಂಡು ಹಿಂಗೆ ಮಡಿಸ್ಕೊಂಡ್ರೆ ಹಿಂಗೆ ಹಿಂಗೆ ಬರ್ತವೆ. ಅವು ತೋರಿಸ್ಕೊಡ್ತೀನಿ ಬ್ಲೌಸಲ್ಲಿ ಮಾಡುವಾಗ. ಇಲ್ಲಿ ನೋಡಿ ಈಗ ಈ ಥರ ನಾನು 2 ಉಕ್ಸು 2 ದಾರ ಹಾಕಿ ತೋರಿಸ್ತೀನಿ. ಹಿಂಗೆ ನಿಮ್ಗೆ ಗೊತ್ತಾಗಬೇಕಲ್ಲ, ಹಿಂಗೆ ಮಾರ್ಕ್ ಮಾಡ್ಕೋಬೇಕು ನೋಡಿ. ಕಾಂಟ್ರಾಸ್ಟ್ ಕಲರನ್ನೇ ಅದನ್ನೂ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ದಾರಕ್ಕೆ 4 ಎಳೆ ದಾರ ಪೊಣಿಸ್ಕೋಬೇಕು. ಇಲ್ಲಿ ನೋಡಿ ಇದರಲ್ಲಿ 4 ಎಳೆ ಇದೆ. ಇದು ನೋಡಿ 4 ಎಳೆ ದಾರ ಇದೆ. ಇದು ದಪ್ಪ ಬೇಕಲ್ಲ, ಹಾಗಾಗಿ ನೋಡಿ 4 ಎಳೆ ಪೋಣಿಸ್ಕೊಂಡಿದ್ದೀನಿ ನಾನು. 4 ಎಳೆ ಕಾಣಿಸ್ತಾ ಇದೆಯಲ್ವಾ. ಈಗ ನೋಡಿ ನಾವೇನು ಮಾಡಬೇಕು, ಪೋಣಿಸ್ಬೇಕಾದ್ರೆ ಇದು ಮೇಲ್ಗಡೆ ಬರಬೇಕಲ್ವಾ. ಇಲ್ಲಿ ನೋಡಿ ಈ ಥರ ನಾವು ಅಡಿಯಿಂದ ಸೂಜಿ ಚುಚ್ಕೋಬೇಕು. ಹಿಂಗೆ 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 ಹಿಡ್ಕೊಂಡು ಹಿಂಗೆ ಅಡಿಯಿಂದ ಚುಚ್ಕೋಬೇಕು ಹಿಂಗೆ. ಇಲ್ಲಿ ನೋಡಿ ಚುಚ್ಚಿದ್ ಗೊತ್ತಾಯ್ತಲ್ವಾ. ಹಿಂಗೆ ಚುಚ್ಕೊಂಡು ನೋಡ್ಕೋಬೇಕು ನಾವು ಎಷ್ಟು ನಮಗೆ ಗ್ಯಾಪ್ ಬೇಕು ಅಂತ. ಇಲ್ಲಿ ನೋಡಿ ಇಲ್ಲಿಂದ ಇಲ್ಲಿಗೆ ಒಂದು 2 ಸೆಂಟಿಮೀಟ್ರು ಬಿಟ್ಟು ಒಳಗೆ ಹಾಕೋಬಾರ್ದು ಬಟ್ಟೆನ, ಅಡಿಗೆ ಚುಚ್ಚಕ್ಕೆ ಹೋಗ್ಬಾರ್ದು. ಮತ್ತೆ ದಾರದ ಮಾತ್ರ ನಾವು ಚುಚ್ಕೊಂಡಿರ್ತೀವಿ. ಇಲ್ಲಿ ನೋಡಿ ಇದೊಂದು ಮಾತ್ರ ಚುಚ್ಚಿರ್ತೀವಿ ಅಷ್ಟೇ, ಇದನ್ನು ಚುಚ್ಚಕ್ಕೆ ಹೋಗ್ಬಾರ್ದು, ಅದು ದಪ್ಪ ಇರ್ತದೆ. ನಾ 3 ಎಳೆ ದಾರ ಬಟ್ಟೆ ಇರುತ್ತೆ, ಅದೇನು ಮಾಡಬೇಕು, ಹಿಂಗೆ ಒಳಗೇನೆ ಚುಚ್ಕೋಬೇಕು. ಹಿಂಗೆ ಹಿಂಗೆ ಒಳಗೆ ಚುಚ್ಕೊಂಡ್ರೆ ನೋಡಿ ಇದು ದಪ್ಪ ಇಲ್ವಲ್ಲ, ತೆಳ್ಳಗಿದೆಯಲ್ಲ, ಅದು ಹಂಗಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಒಳಗೆ ತೊಗೊಂಡ್ರೆ ನೋಡಿ, ಸೂಜಿ ಕಾಣಿಸ್ತಿಲ್ಲ ಈಗ. ಈಗ ಹಿಂಗೆ ಪೋಣಿಸ್ಕೊಂಡೆ ಅಲ್ವಾ? ಈಗ ನೋಡಿ, 4 ಎಳೆ ಆಯ್ತಿದು. ಒಂದು ಎಳೆಗೆ 4 ಎಳೆ ಆಯಿತು. ಮತ್ತೆ ಈ ಅದೇ ಜಾಗದಲ್ಲಿ ಹಾಕಿ ಮತ್ತೆ ಒಳಗಡೆಯಿಂದನೇ ದಾರ ತಗೋಬೇಕು. ನೋಡಿ, ಈಗ 8 ಎಳೆ ದಾರ ಆಯ್ತಿದು. ಇಲ್ಲಿ ನೋಡಿ, ಹೊರಗೆ ಕಾಣಿಸ್ತಾ ಇಲ್ಲ, ಬರೀ ಈ ನಾಟ್ ಹಾಕ್ಕೊಂಡಿದ್ದೀನಲ್ಲ ಇದೊಂದೇ ಗಂಟು ಕಾಣಿಸ್ತಾ ಇರೋದು, ಆ ಚುಚ್ಚಿರೋದು ಕಾಣಿಸ್ತಿಲ್ಲ. ಇವಾಗ ಏನು ಮಾಡಬೇಕು, ಇದನ್ನು ಇದರೊಳಗೆ ಈ 4 ಎಳೆ ದಾರ ಇದೆಯಲ್ಲ ಇದರೊಳಗೆ ಹಾಕಿ ಸೂಜಿನ, ಆ ಸೂಜಿ ಮೇಲೆ ಹಿಂಗೆ ದಾರ ತೊಗೋಬೇಕು. ದಾರ ತೊಗೊಂಡು ಹಿಂಗೆ ಹೊಲಿದು ನಾಟ್ ಹಾಕ್ಬೇಕು ಹಿಂಗೆ. ಹಿಂಗೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಸೂಜಿ ಒಳಗಡೆ ಆ ದಾರದೊಳಗಡೆ ಸೂಜಿ ಹಾಕ್ಕೋಬೇಕು. 8 ಎಳೆ ದಾರ ಏನಿದೆ ಅದರೊಳಗೆ ದಾರ ಹಾಕ್ಕೊಂಡು ಅದ್ರ ಮೇಲೆ ಸೂಜಿ ಮೇಲೆ ದಾರ ಸುತ್ತಕೊಂಡು ನೋಡಿ ಈ ಥರ. ಇಲ್ಲಿ ನೋಡಿ, ದಾರ ಈ ಕಡೆ ಇರುತ್ತೆ, ಇದನ್ನು ತೆಗೆದು ಹಿಂಗೆ ಸೂಜಿ ಮೇಲೆ ಹಾಕ್ಕೋಬೇಕು. ನೋಡಿ ಈ ಥರ ಇದು 8 ಎಳೆ ದಾರದೊಳಗಡೆ ಹೋಗಿ ಸೂಜಿ ಹಾಕಿ ಈ ಥರ ಹಿಂಗೆ ನಿಧಾನಕ್ಕೆ ನೋಡ್ಕೊಳ್ಳಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಜಡೆ ಹಾಕ್ದಂಗೆ ಬರುತ್ತಿದ್ದು ದಾರ. ಇಲ್ಲಿ ನೋಡಿ, ಈ ಥರ ಹಿಂಗೆ ಹಾಕೋಬೇಕು. ಹಿಂಗೆ ಸೂಜಿ ಮೇಲೆ ದಾರ ಹಾಕೋಬೇಕು. 8 ಎಳೆ ದಾರದ ಅಡೀಲಿ ಹೋಗಿ ಸೂಜಿ ತರಬೇಕು, ಅದ್ರ ಮೇಲೆ ದಾರ ಹಾಕೋಬೇಕು. ಈ ಥರ ಹಿಂಗೆ ಎಳೆದು ಎಳೆದು ಗಂಟು ಹಾಕೋಬೇಕು ಹಿಂಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ನೋಡಿ. ಇದೇ ಥರ ಹಾಕ್ಕೊಂಬರ್ಬೇಕು. ಫುಲ್ ಒಂದು 2 ಸೆಂಟಿಮೀಟ್ರು ಉದ್ದ ಸಾಕು, ಜಾಸ್ತಿ ಉದ್ದ ಬೇಡ. ನೋಡಿ ಈಗ ಹಿಂಗಾಯ್ತಲ್ವಾ, ಈಗ ನೋಡಿ ಕಂಪ್ಲೀಟ್ ಆಯ್ತು, ಇದು ದಾರ ಕಂಪ್ಲೀಟ್ ಆಯಿತು. ಈಗೇನು ಮಾಡಬೇಕು, ಇಲ್ಲಿ ಚುಚ್ಚಬೇಕು. ಇಲ್ಲಿ ಬಟ್ಟೆ ಇಡೀ ಚುಚ್ಚಿ ಹಿಂಗೆ ಎಳ್ಕೋಬೇಕು. ಬೇಕು ಅಂದರೆ ಇಲ್ಲೊಂದು ಗಂಟೆ ಹಾಕ್ಬೋದು, ಬೇಡ ಅಂದರೆ ನೋಡಿ ಹಿಂದ್ಗಡೆಯಿಂದ ದಾರ ಕಟ್ ಮಾಡಬೇಕು. ನೋಡಿ ಮೇಲೆ ಕಟ್ ಮಾಡ್ಕೋಬಾರ್ದು, ಹಿಂದ್ಗಡೆಯಿಂದ ದಾರ ಕಟ್ ಮಾಡಬೇಕು. ನೋಡಿ ಇದು ಮೇಲೆ, ಇದು ಹಿಂದ್ಗಡೆ. ನೋಡಿ ಒಂದೇ ದಾರ ಕಾಣಿಸುತ್ತಾ ಇದೆ ನೋಡಿ. ಇದೇ ಥರ ಹಾಕೋದು. ನೋಡಿ ಸ್ನೇಹಿತರೆ, ಇದನ್ನು ಹಾಗೆ ಮಾರ್ಕ್ ಮಾಡ್ಕೋಬೇಕು. ಆ ಹೋಗು ಇದು ದಾರ ಯಾವ ಅಳತೆಗಿರ್ತದೆ ಅದೇ ಅಳತೆಗೆ ಇಲ್ಲೂ ಮಾರ್ಕ್ ಮಾಡಿಕೊಂಡು ನೋಡಿ ಉಕ್ಸು ಈ ಥರ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಈ ರೈಟ್ ಸೈಡು ಹೋಲಿಂದ ಒಂದು ನಾಟ್ ಹಾಕೋಬೇಕು ಈ ಥರ. ಹಿಂಗೊಂದು ನಾಟ್ ಹಾಕಿ ಈ ಥರ ಇನ್ನೊಂದು ನಾಟ್ ಹಾಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಇದನ್ನು ಅಷ್ಟೇ ಈ ಬಟ್ಟೆ ಒಳಗೇ ಹೋಗಬೇಕು ಸೂಜಿ. ಇದು ಇದ್ರ ಹತ್ರಕ್ಕೆ ಬರಬೇಕು, ಈ ತಲೆಗೆ ಬರಬೇಕು. ಇಲ್ಲಿ ನೋಡಿ, ಇದು ರಿಂಗು, ಇದು ರಿಂಗ್ ಇದೆ ಅಲ್ವಾ, ಈ ತಲೆ ಮೇಕ್ ಬರಬೇಕಾದ್ರೆ ಈ ಬಟ್ಟೆ ಒಳಗೇ ನೋಡಿ ಇಲ್ಲಿ ಇಲ್ಲಿ ನೋಡಿ ಹಿಂಗೆ ಹಿಂಗೆ ಬಟ್ಟೆ ಒಳಗೆ ನೋಡಿ ಕಾಣಿಸ್ತಾ ಇರಬೇಕು ನಿಮ್ಗೆ. ಸೂಜಿ ಬಟ್ಟೆ ಒಳಗೆ ಹೋಗ್ತಾ ಇರೋದಿಲ್ಲ ನೋಡಿ, ಬಟ್ಟೆ ಮೇಲೆ ಹೋಗಬಾರ್ದು. ಈ ಥರ ಒಳಗೆ ಹೋಗಿ ಇಲ್ಲಿ ಹಿಂಗೆ ಬರಬೇಕು. ಹಿಂಗೆ ಬಂದಾದಮೇಲೆ ಇದು ಬರುತ್ತೆ ಒಳಗೇ ಬಟ್ಟೆ ಸೂಜಿ. ಆ ಸೂಜಿ ಬಂದಾದಮೇಲೆ ಈ ಹೋಲ್ ಒಳಗಡೆ ಹಾಕೋಬೇಕು ದಾರನ. ನೋಡಿ ಈ ಹೋಲ್ ಒಳಗಡೆ ಇಲ್ಲಿ ನೋಡಿ ಹಿಂಗಿರುತ್ತಲ್ಲ, ಈ ಹೋಲ್ ಒಳಗಡೆ ಹಿಂಗೆ ಹಾಕಿ ಇದನ್ನು ಲಾಕ್ ಮಾಡಬೇಕಿಲ್ಲಿ ನಾವು. ಇಲ್ಲಿ ನೋಡಿ, ಅದು ಬಟ್ಟೆ ಮೇಕ್ ಬರಲೇಬಾರ್ದು, ಇಲ್ಲಿ ಕಾಣಿಸ್ಬಾರ್ದು. ಹಿಂಗೆ ಬಟ್ಟೆ ಹಿಂಗೆ ಹಿಂಗೆ ಮೇಲೆ ಕಾಣಿಸ್ಬಾರ್ದು. ಇಲ್ಲಿ ನೋಡಿ, ಇಲ್ಲಿ ಅಡಿಲಿ ಉಕ್ಸಿರ್ತಲ್ವ, ಆ ಒಳಗೇನೆ ಸೂಜಿ ಚುಚ್ಚಿ ದಾರನ ಎಳ್ಕೊಂಡು ಒಂದೆರಡು ಸಲ ಹಾಕೋಬೇಕು. 8 ಎಳೆ ಆಗುತ್ತೆ ಇದು. ತಲೆ ಲಾಕ್ ಮಾಡ್ಕೋಬೇಕು ಇದನ್ನು. ಇದಿರ್ತಲ್ಲ, ಇದನ್ನು ಹಿಂಗೆ ಒಳಗೇನೆ ಹಾಕಿ ಈ ಥರ ಹಿಂಗೆ ಲಾಕ್ ಮಾಡಿಕೊಂಡು ಮತ್ತೆ ಈ ಥರ ತಿರುಗಿಸ್ಕೋಬೇಕು. ಈ ಥರ ತಿರುಗಿಸ್ಕೊಂಡು ಮತ್ತೆ ನೋಡಿ ಇಲ್ಲಿಂದನೂ ಒಳಗೇನೇ ಹೋಗಬೇಕಿದು. ಇಲ್ಲಿ ನೋಡಿ, ಇಲ್ಲಿಂದ ಹಿಂಗೆ ಒಳಗೆ ಹೋದರೆ ಇಲ್ಲಿ ನೋಡಿ ಕಾಣಿಸಲ್ಲ ಇದು, ಹಿಂಗೆ ಒಳಗೆ ಬಂತಲ್ವ. ಈಗ ಈ ರಿಂಗ್ ಇದಾವಲ್ವ, ಈ ರಿಂಗಿಗೆ ನೋಡಿ ಈ ಥರ ಸೂಜಿ ಚುಚ್ಚಿ ಮೇಲೆ ದಾರ ಹಾಕೋಬೇಕು. ಹಾಕ್ಕೊಂಡು ಈ ಥರ ಇಲ್ಲಿ ನೋಡಿ ಚುಚ್ಚಬೇಕು ಹಿಂಗೆ ಬಟ್ಟೆಗೆ. ಬಟ್ಟೆ ಎತ್ಕೊಂಡು ಹಿಂಗೆ ಇಲ್ಲಿ ನೋಡಿ ಆ ಬಟ್ಟೆ ಸೂಜಿ ಮೇಲೆ ದಾರನ ಹಿಂಗೆ ಸುತ್ಕೋಬೇಕು. ಹಿಂಗೆ ಸುತ್ಕೊಂಡ್ರೆ ಇಲ್ಲಿ ಲಾಕ್ ಆಗುತ್ತೆ ರಿಂಗಿಗೆ ನೋಡಿ, ಆವಾಗ ಬಿಚ್ಚಲ್ಲ. ಒಂದೊಂದು ರಿಂಗಿಗೆ 3 3 4 4 ಲಾಕ್ ಹಾಕೋಬೇಕು ನೋಡಿ. ನಾನು 3 ಹಾಕಿದ್ದೀನಿ, ಇನ್ನೊಂದು ಹಾಕ್ತೀನಿ ಎಕ್ಸ್ಟ್ರಾ. ನಾನು ಯಾವಾಗಲೂ ಬಿಚ್ಕೊಳ್ಳೋಂಗೆ ಕಂಪ್ಲೇಂಟ್ ಬರೋಂಗೆ ಹಾಕಲ್ಲ, ನಾನು ಹಿಂಗೆ 4 4 ಹಾಕೋದು. ಈಗ ನೋಡಿ ಮೊದಲು ಇಲ್ಲೊಂದು ಲಾಕ್ ಮಾಡಿದ್ದೀನಲ್ವಾ, ಈಗ ಮತ್ತೆ 2 ಆಯಿತು, ಮತ್ತೆ 3 ಆಯಿತು, ಮತ್ತೆ ನೋಡಿ 4. ಈಗ 4 ಆದಮೇಲೆ ನೋಡಿ ಇದೊಂದು ಉಕ್ಸಾಯಿತು. 4 4 ಲಾಕ್ ಮಾಡಿದ್ದೀನಿ ಇಲ್ಲಿ ರಿಂಗಿಗೆ. ಈ ಥರ ಹಿಂಗೆ ಗಂಟು ಹಾಕೋ ಕಟ್ ಮಾಡ್ಕೋಬೇಕು ಈ ಥರ. ಇಲ್ಲಿ ನೋಡಿ, ನೋಡಿ ಇಲ್ಲಿ ಮೇಲೆ ಬಟ್ಟೆ ಬಂದಿಲ್ಲ ನೋಡಿ, ದಾರ ಬಟ್ಟೆ ಮೇಲೆ ದಾರ ಬಂದಿಲ್ಲ. ಈ ಥರ ಉಕ್ಸ್ ಹಾಕ್ಬೇಕು ಹಿಂಗೆ ಹಿಂಗೆ. ಈಗ ಇನ್ನೊಂದು ಹಾಕೋತೀನಿ ಈ ಕಡೆ. ನೋಡಿ ಸ್ನೇಹಿತರೆ, ಇದೇ ಥರ ಹಿಂಗೆ ಹಾಕ್ಕೊಳ್ಳೋದು ಗೊತ್ತಾಯ್ತಲ್ವಾ. ಒಳಗೆ ಹೋಗಬೇಕು, ಹೋಗಿ ಬಟ್ಟೆ ತೊಗೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೋಡಿ ಈ ಥರ ಕಾಣಿಸಲ್ಲ ಇದು, ಇದು ಮೇಲ್ಗಡೆದಲ್ವಾ. ಇಲ್ಲಿ ನೋಡಿ ದಾರ ಹಾಕಿದ್ದೆ ಅಲ್ವಾ, ಈ ದಾರಕ್ಕೆ ಕರೆಕ್ಟಾಗಿ ಕುತ್ಕೋಬೇಕು ಹಿಂಗೆ. ಇಲ್ಲಿ ನೋಡಿ ನಾವು ಉಕ್ಸ್ ಹಾಕಿದ್ರೆ ನೋಡಿ ಈ ಥರ ಹಿಂಗೆ ಕರೆಕ್ಟಾಗಿ ಕುತ್ಕೋಬೇಕು. ನೋಡಿ ಈ ಥರ ಉಕ್ಸು ದಾರ ಹಾಕೋದು ಈ ಥರ ನೋಡಿ ಹಿಂಗೆ ಕರೆಕ್ಟಾಗಿ ಲಾಕ್ ಆಗಬೇಕು. ನೋಡಿದ್ರಿ ಅಲ್ವಾ, ಗೊತ್ತಾಯ್ತಲ್ವ ಉಕ್ಸು ದಾರ ಹಾಕೋದು ಹೆಂಗೆ ಅಂತ. ಈಗ ಕಾಂಟ್ರಾಸ್ಟ್ ಕಲರಲ್ವೇ ಎಮ್ ಮಾಡೋದು ಹೇಳಿದ್ದೀನಿ, ಉಕ್ಸು ದಾರ ಹಾಕೋದು ಹೇಳಿದ್ದೀನಿ, ಗೊತ್ತಾಯ್ತಲ್ವಾ. ಈಗ ಹೊಸಬ್ರು ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ, ನಿಮಗೇನು ಚಾರ್ಜ್ ಬೀಳಲ್ಲ. ಹಳಬರಿಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಹಾಕೋದು ಮರಿಬೇಡಿ, ಶೇರ್ ಮಾಡಿ. ನಿಮ್ಗೆ ಏನು ಬೇಕು ಕೇಳಿ, ನಾನು ತೋರಿಸ್ಕೊಡ್ತೀನಿ ನಿಮಗೆ. ಈಗ ಇದು ನೋಡಿ ನಿಧಾನ ಕಲಿತು ನನಗೆ ಮಾಡಿ ನೀವು ಕಮೆಂಟ್ ಹಾಕಿ, ಹಿಂಗೆ ಬಂತು, ಚೆನ್ನಾಗಿ ಬಂತು, ಚೆನ್ನಾಗಿ ಬರ್ನಿಲ್ವೋ ಅಂತ ಕಮೆಂಟ್ ಹಾಕಿ. ನಿಮಗೆ ತಪ್ಪಾದರೆ ನಾನು ಮತ್ತೆ ಸರಿ ಮಾಡಿ ಹೇಳ್ಕೊಡ್ತೀನಿ ನಿಮಗೆ. Thank you. Next ಇನ್ನೊಂದು ಸೂಪರ್ ವಿಡಿಯೋ ತೊಗೊಬರ್ತೀನಿ. Thank you. ಅಷ್ಟೊತ್ತು ಗಂಟ ಕಲಿತಾ ಇರಿ, ಇದು ಉಕ್ಸು ದಾರ ಹಾಕೋದು, ಎಮ್ ಮಾಡೋದು ಕಲಿತಾ ಇರಿ.